ಪಶುಪಾಲನೆಗೆ ಬಹಳ ಮುಖ್ಯವಾಗಿರುವಂತ, ಈ ಲಕ್ಷ್ಮೀಪತಿಯವರು ಹೇಳಿದ್ರು, ಸೊ ಬಹಳ ಮುಖ್ಯವಾಗಿರುವಂತ ಸಮಸ್ಯೆಗಳು ಮೂರು. ಒಂದು ಅರಣ್ಯ ಇಲಾಖೆ ಅಥವಾ ಅರಣ್ಯ, ಅರಣ್ಯದ ಅಭಿವೃದ್ಧಿಯ ಬಗ್ಗೆ ಮಾತಾಡ್ತಿರೋದು, ಒಂದು ಕೃಷಿಯ ವಿಸ್ತರಣೆ ಮತ್ತು ಇನ್ನೊಂದು ನಗರೀಕರಣ ಅಂತ. ಆದ್ರೆ ಆಶ್ಚರ್ಯ ಅಂದ್ರೆ ಅವು ಶತ್ರುಗಳಲ್ಲ. ನಗರೀಕರಣವನ್ನು ಹೊರತುಪಡಿಸಿ ಶತ್ರುಗಳಲ್ಲ. ಪಶುಪಾಲನೆ ಮತ್ತು ಅರಣ್ಯ ವಿಕಾಸ ಎರಡು ಒಟ್ಟೊಟ್ಟಿಗೆ ನಡೀತಾ ಇದ್ದದ್ದು ಹಿಂದೆ, ಒಂದು ಶತ್ರು ಅಂತೇಳಿ ಭಾವಿಸ್ಬೇಕಾಗಿರ್ಲಿಲ್ಲ ಅಂತ. ಅರಣ್ಯ ಇಲಾಖೆಯವರು ಮತ್ತು ಅರಣ್ಯ ಇಲಾಖೆಯ ತಜ್ಞರು ಇದನ್ನ ಈಗಲಾದ್ರೂ ಒಂದ್ ಸ್ವಲ್ಪ ಸೂಕ್ಷ್ಮವಾಗಿ ನೋಡ್ಬೇಕಾಗಿರುವಂತ ಅನಿವಾರ್ಯತೆ ಇದೆ. ಪಶುಪಾಲನೆ ಆಕ್ಟಿವ್ ಆಗಿದ್ದಾಗ ಗೋಮಾಳಗಳಿರ್ತಾ ಇದ್ವು. ಗೋಮಾಳಗಳು ಕುರುಚಲು ಕಾಡುಗಳಿಗೆ ಆ, ಪ್ರಸಿದ್ಧವಾಗಿದ್ದವು. ಕುರುಚಲು ಕಾಡುಗಳ ಜೊತೆನಲ್ಲೇ ನರಿಗಳು, ತೋಳಗಳ ಆದಿಯಾಗಿ ಈ ತರದ ಪ್ರಾಣಿಗಳು ಬದುಕ್ತಾ ಇದ್ವು. ಗೋಮಾಳಗಳು ಕಡಿಮೆ ಆದ್ಮೇಲೆ, ಕುಸಿತ ಕಂಡ್ಮೇಲೆ ಕುರುಚಲು ಕಾಡುಗಳು, ಶ್ರಬ್ಸ್ ಮತ್ತು ಬುಷಸ್ ಕಡಿಮೆ ಆಗ್ತಾ ಹೋದ ಹೋದಾಗೆಲ್ಲನೂ ಆಗಿದ್ದ ದೊಡ್ಡ ಅನಾಹುತ ಏನಂತಂದ್ರೆ, ಇಡೀ ಕರ್ನಾಟಕದ ಉದ್ದಗಲಕ್ಕೂ, ಒಂದು ನಾನು ಇತ್ತೀಚೆಗೆ ಕೇಳ್ತಾ ಇದ್ದೆ, ನಾನು ಇಡೀ ದಕ್ಷಿಣ ಭಾರತದಲ್ಲಿ ಸಮಸ್ಯೆ ಇದೆ ಅಂತೇಳಿ, ವ್ಯಾಪಕವಾಗಿ ನವಿಲುಗಳು ಜಾಸ್ತಿ ಆಗ್ಬಿಟ್ಟಿದ್ದಾವೆ. ಹಾಗಾಗಿ ಫಾರೆಸ್ಟ್ ಮತ್ತು animalhusbandry ಎರಡು ಒಟ್ಟೊಟ್ಟಿಗೆ ಕೆಲಸ ಮಾಡಬೇಕಾಗಿರುವಂತ ಸಮಸ್ಯೆ ಇದು ಅನಿವಾರ್ಯತೆ ಇದೆ ಈಗ ಅದು. ಮತ್ತು ಕೃಷಿಯ ಸಮಸ್ಯೆಗೆ ಬಂದ್ರೆ ಕರ್ನಾಟಕದ ಶೇಕಡ ನಲವತ್ತೆರಡರಷ್ಟು ಭೂಮಿ ಇವತ್ತು ಕೃಷಿಗೆ ಯೋಗ್ಯ ಅಲ್ಲ ಅನ್ನೋ ಸ್ಥಿತಿಗೆ ಬಂದು ತಲುಪ್ತಾ ಇದೆ. ಇದು ಒಂದು ಕೋಟಿ ಇಪ್ಪತ್ತು ಲಕ್ಷ ಹೆಕ್ಟೇರ್, ಸುಮಾರು ಮೂರು ಲಕ್ಷ ಹೆಕ್ಟೇರ್ ಭೂಮಿನಲ್ಲಿ ಕೃಷಿ ಚಟುವಟಿಕೆಗಳು ಕರ್ನಾಟಕದಲ್ಲಿ ನಡೀತದೆ. ಆದ್ರೆ ಅದರಲ್ಲಿ ಸುಮಾರು ನಲವತ್ತೆರಡು ಪರ್ಸೆಂಟ್ ಭೂಮಿ ಇವತ್ತು ಕೃಷಿಗೆ ಯೋಗ್ಯ ಅಲ್ಲ ಅನ್ನೋ ಸ್ಥಿತಿಗೆ ಬಂದು ತಲುಪ್ತಾ ಇದೆ, ಬಂಜರಾಗ್ತಾ ಇದೆ ಇದು ಅಂತ, ಅತ್ಯಂತ ವೇಗವಾಗಿ ಬಂಜರಾಗ್ತಾ ಇದೆ. ಏಕೆಂದ್ರೆ ಕೃಷಿ ಚಟುವಟಿಕೆ ಮತ್ತು ಆ, ಪಶುಪಾಲನಾ ಚಟುವಟಿಕೆ ಎರಡೂ ಕೂಡ ಒಟ್ಟೊಟ್ಟಿಗೆನೆ ಸಾಕ್ತಾ ಇದ್ವು ಅಂತ. ಅವೆರಡನ್ನೂ ಕೂಡ ನಾವು ಡಿಲಿಂಕ್ ಮಾಡೋದಕ್ಕೆ ಅಥವಾ ಡಿಸ್ಲಿಂಕ್ ಮಾಡೋದಕ್ಕೆ ಹೊರಟಿದೀವಿ ನಾವು ಅಂತ. ಅದನ್ನ ಕತ್ತರಿಸಿ ಹಾಕ್ತಾ ಇದೀವಿ. ಎರಡು ಎರಡರ ಮಧ್ಯದ ಸಂಬಂಧವನ್ನ ಕತ್ತರಿಸಿ ಹಾಕೋದಕ್ಕೆ ಹೊರಟಿದೀವಿ. ಕೃಷಿಯನ್ನು ಕೂಡ ಒಂದು ಇಂಡಸ್ಟ್ರಿ ಅಂತ ನೋಡ್ತಾ ಇದ್ದೀವಿ, ಪಶುಪಾಲನೆಯನ್ನು ಕೂಡ ಒಂದು ಇಂಡಸ್ಟ್ರಿ ಅಂತ ನೋಡ್ತಾ ಇದ್ದೀವಿ. ಹಾಗಾಗಿ ಈ ಕೃಷಿ ಉಳಿಬೇಕು, ಮನುಷ್ಯ ಉಳಿಬೇಕು ಅಂತಾದ್ರೆ animalhusbandry ಅನಿವಾರ್ಯ. ಅದು.